ನಮಸ್ತೆ. ಹತ್ತಿದ ಏಣಿಯನ್ನು ಒದೆಯೋದು, ನಂಬಿದ ಪ್ರೀತಿಯನ್ನು ವಂಚಿಸೋದು, ನಂಬಿಸಿ ಮೋಸ ಮಾಡೋದು, ಗುರುದ್ರೋಹ ಮಾಡೋದು, ಮತ್ತು ತಂದೆ ತಾಯಿಯನ್ನು ಅನಾದರದಿಂದ ಕಡೆಗಣಿಸೋದು, ಅಕ್ಕ ತಂಗಿ ಇನ್ನಿತರ ಹೆಣ್ಣು ಮಕ್ಕಳಾದಿಯಾಗಿ ಅವಹೇಳನ ಮಾಡುತ್ತಾ ಅನಾದರದಿಂದ ವರ್ತಿಸುತ್ತಾ ಅಪಮಾನ ಮಾಡೋದು, ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ ದ್ರೋಹ ಎಸಗಿ ಸುಳ್ಳು ಹೇಳ್ತಾ ವಂಚನೆ ಮಾಡೋದು, ವೃತ್ತಿ ದ್ರೋಹವೆಸಗುತ್ತಾ ಹರಾಮಿ ಸಂಬಳ ಪಡೆದು ವಿಲಾಸಿ ಜೀವನ ನಡೆಸೋದು, ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಗಳಿಗೆ ಅಪಚಾರವೆಸಗುತ್ತಾ ವ್ಯಂಗ್ಯವಾಡುತ್ತಾ ಖಂಡಿಸೋದು, ದೇವರ ಅಸ್ತಿತ್ವವನ್ನೇ ಅಲ್ಲಗಳೆದು ಸಾತ್ವಿಕ ಜೀವನದಿಂದ ವಿಮುಖವಾಗೋದು, ಮದ್ಯಪಾನ, ಮಾಂಸಾಹಾರ, ತಾಮಸ ಪದಾರ್ಥಗಳ ಸೇವನೆ ಮಾಡ್ತಾ ತಾಮಸ ಗುಣಗಳಿಗೆ ವಶವಾಗೋದು, ದರ್ಪ ದೌರ್ಜನ್ಯ ತೋರ್ತಾ ಅಧಿಕಾರ, ಹಣ ಮುಂತಾದ ಅಷ್ಟಮದಗಳಿಗೆ ವಶವಾಗಿ ಬಲಹೀನರನ್ನು, ಮುಗ್ಧರನ್ನು, ಅಮಾಯಕರನ್ನು ಶೋಷಿಸೋದು, ಅಹಂಕಾರ, ಅವಿವೇಕ, ಅಜ್ಞಾನಕ್ಕೆ ಒಳಗಾಗಿ ತಾನೇ ಶ್ರೇಷ್ಠವೆಂದು ಮೆರೆಯೋದು, ಪರಪೀಡನೆ ಮಾಡ್ತಾ ದಾನವರಂತೆ ಅಟ್ಟಹಾಸಗೈಯೋದು, ವಿನಯಶೀಲತೆ, ಸಚ್ಚಾರಿತ್ರ್ಯ, ಸುಶೀಲತೆ, ಸುಸಂಸ್ಕಾರ ಎಲ್ಲವನ್ನೂ ಮರೆತು ಅನಾಗರಿಕರಂತೆ ನಡೆದುಕೊಳ್ಳೋದು, ಕೊಲೆ, ಸುಲಿಗೆ, ದರೋಡೆ, ಕಳ್ತನ, ಭ್ರಷ್ಟಾಚಾರ, ಅನಾಚಾರ, ವ್ಯಭಿಚಾರ, ಅನಾಚಾರಗಳ ಅಧೀನವಾಗಿ ಮಾನವತೆಯನ್ನೇ ಮರೆತು ಮೆರೆಯೋದು, ಪರಸ್ಪರ ಸಹಾಯ ಸಹಕಾರ, ಸೌಹಾರ್ದತೆ, ಸ್ಪಂದನ, ಗೌರವಪೂರ್ವಕ ಸಂವಹನ, ಪರರ ಕಷ್ಟ ನಷ್ಟಗಳಿಗೆ ಧಾವಿಸಿ ನೆರವಾಗೋದು, ಇವೆಲ್ಲ ಇವತ್ತು ಅಪಮೌಲ್ಯಗಳಾಗಿ ಅವುಗಳಿಗೆ ಆಳಾಗಿ ತನ್ನತನವನ್ನೇ ಮರೆಯೋದು. ಹೀಗೆ ಪಟ್ಟಿ ಬೆಳೀತಾನೇ ಹೋಗ್ತದೆ. ಅರಿಷಡ್ವರ್ಗಗಳನ್ನು ತೊರೆದು ಅಷ್ಟಮದಗಳನ್ನು ಸುಟ್ಟು ಬಾಳದಿದ್ದರೆ ಏನಾಗ್ತದೆ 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 ಅಂತಂದರೆ ರವರವ ನರಕ ತಪ್ಪಿದ್ದಲ್ಲ. ಕರ್ಮ ರಿಟರ್ನ್ಸ್. ಮಾಡಿದ್ದುಣ್ಣೋ ಮಾರಾಯ. ಏನು ಬಿತ್ತುತ್ತೀವೋ ಅದನ್ನೇ ಬೆಳ್ಕೋತೀವಿ, ಬಿತ್ತಿದ್ದನ್ನೇ ಬೆಳೆದುಕೋ, ತಪ್ಪಿದ್ದಲ್ಲ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಸತ್ಕರ್ಮಗಳನ್ನು ಮಾಡ್ತಾ ಸನ್ಮಾರ್ಗದಲ್ಲಿ ನಡೆಯೋದು ಮನುಜ ಜನ್ಮಕ್ಕೆ ಶ್ರೇಯ ಅಂತ ಹೇಳ್ತಾ ಧನ್ಯವಾದ.